ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಿಂದ ಈಗಾಗಲೇ ಹನ್ನೊಂದು ಜನರು ಪ್ರಾಣ ಬಿಟ್ಟಿದ್ದು, ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದ್ಯ ಇದು ರಾಜಕೀಯ ಸ್ವರೂಪ ಪಡೆಯುತ್ತಿದ್ದು, ಡರ್ಟಿ ಪಾಲಿಟಿಕ್ಸ್, BJP ಜೆಡಿಎಸ್ ಯಾವತ್ತಿದ್ರೂ ಡೆಡ್ ಬಾಡಿ ಮೇಲೆ ರಾಜಕೀಯ ಮಾಡ್ತಾರೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಮಾಧ್ಯಮಗಳ ಮುಂದೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಕೆಎಸ್ಸಿಎಗೆ ಹೋಗೋ ಪ್ಲಾನ್ ನನಗಿರಲಿಲ್ಲ. ಅವರು ಆಹ್ವಾನ ನೀಡಿದ್ರೂ ಹೋಗೋಕೆ ಇಷ್ಟ ಇರಲಿಲ್ಲ. ಮ್ಯಾನೇಜ್ಮೆಂಟ್ ಅವರನ್ನ ನನ್ನ ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಬೇಕಿತ್ತು. ತಕ್ಷಣ ಅವರ ಹತ್ತಿರ ಮಾತನಾಡಿ ಅವರಿಗೆ ಹೇಳಿ ತಕ್ಷಣ ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ನಿಲ್ಲಿಸೋಕೆ ಹೇಳಿದೆ. ಇದಕ್ಕೆಲ್ಲ ಅವರು ಒಪ್ಪಿಕೊಂಡ್ರು. ಸ್ಟೇಡಿಯಂ ಹೋಗೋವರೆಗೂ ಹಿಂಗಾಗಿರೋದು ನನಗೆ ಗೊತ್ತೇ ಇಲ್ಲ. ಫೋನ್ಗಳು ಜಾಮ್ ಆಗಿದ್ವು. ಮಾಧ್ಯಮದವರೇ ಘಟನೆ ಬಗ್ಗೆ ನನಗೆ ಮಾಹಿತಿ ನೀಡಿದ್ರು ಅಂತ ಹೇಳಿದ್ದಾರೆ. ಯಾವ ರಾಜಕೀಯದವರು ಏನು ಮಾತಾಡ್ತಿದ್ದಾರೆ ಅನ್ನೋದು ನನಗೆ ಲೆಕ್ಕನೇ ಇಲ್ಲ. ಎಲ್ಲದರಲ್ಲೂ ಬರೀ ಚೇಷ್ಟೆನೆ. ಅವನು ಸಿ ಟಿ ರವಿ ಮಾತನಾಡಲಿ, ಕುಮಾರಸ್ವಾಮಿ ಮಾತನಾಡಲಿ, ಅಶೋಕ್ ಮಾತನಾಡಲಿ, ಇವರದ್ದೆಲ್ಲ ಬರೀ ರಾಜಕಾರಣ. ಅವರಿಗೆಲ್ಲ ಬೇರೆ ಸಂದರ್ಭದಲ್ಲಿ ಮಾತನಾಡ್ತೇನೆ. ಕಲಾಪದಲ್ಲಿ ಅವರು ಏನೇನು ಮಾಡಿದ್ರು ಅನ್ನೋದು ಚರ್ಚೆ ಬರುತ್ತೆ. ಆವಾಗ ನಾನು ಅಲ್ಲಿ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ.
ಇನ್ನ ಜನ ಬರೋದನ್ನ ಇದನ್ನ ನಿಲ್ಸೇ ಬಿಟ್ರು ಮೆಟ್ರೋನ. ಆ ಥರ ಪರಿಸ್ಥಿತಿ ಆಯಿತು. ನನಗೆ ನೀವು ಆ, ಬರೀ ರಾಜಕೀಯ, ನೀವು ಮಾಧ್ಯಮ, ನೀನು ಕೇಳಕ್ ಹೋಗ್ಬೇಡ. ರಾಜಕೀಯ ಮಾಧ್ಯಮ ಅವ್ರದ್ದು ಅವ್ರ ಕಾಲದಲ್ಲಿ ಏನೇನಾಯ್ತು? ಇಲ್ಲಿ ನನ್ನ ಮನೆ ಮುಂದೆ ರಾಜ್ಕುಮಾರ್ ಆದಾಗ ಏನಾಯ್ತು? ಇಲ್ಲೇ ಇಲ್ಲೇ ಎದುರುಗಡೆ ಮನೇಲಿ ನಾನಿದ್ದೆ ಅವತ್ತು. ಆಗ ನಾನು ಡೆಲ್ಲಿಲಿ ಇದ್ದೆ ಅವತ್ತು. ಏನೇನಾಯ್ತು, ಯಾವ ಸಂದರ್ಭದಲ್ಲಿ ಏನೇನಾಯ್ತು ಡೆಲ್ಲಿಲಿ, ಅದೆಲ್ಲ ಈಗ I don't want to speak politics, dirty politics. ಅವರು ಯಾವತ್ತೂ B J P and J D S always plays politics on dead bodies. That is their life, this one ಯಾವ their agenda, political agenda. But they should see what they have done. We are deeply hurt. It is our own family, all the members, the image of Karnataka, the image of Bangalore. Yes.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.